ನೇತೃತ್ವದಲ್ಲಿ ಪ್ರತಿ ವರ್ಷವೂ ಕೂಡ ಈ ಕಾರ್ಯಕ್ರಮವನ್ನು ಒಂದು ಮೂರು ವರ್ಷದಿಂದ ಹಮ್ಮಿಕೊಂಡು ಜಾರಿಯಲ್ಲಿ ಬರ್ತಾ ಇದೆ. ಇದು ಮೂರನೇ ವರ್ಷ ಅನಿಸ್ತದೆ ನನಗೆ. ಇವತ್ತಿನ ಈ ಪವಿತ್ರವಾದ ಒಂದು ಕಾರ್ಯಕ್ರಮದ ದಿವ್ಯ ಸನ್ನಿಧಾನವನ್ನು ವಹಿಸಿದಂಥ ಪರಮಪೂಜ್ಯ ಮಹಾಲಿಂಗ ದೇವರ ಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಹಾಗೂ ಈ ವೇದಿಕೆ ಮೇಲೆ ಉದ್ಘಾಟಕರಾಗಿ, ಅಧ್ಯಕ್ಷರಾಗಿ, ಅತಿಥಿಗಳಾಗಿ ಪೂಜೆ ನೆರವೇರಿಸಿಕೊಟ್ಟಂಥ ಶರಣೀಯರಾಗಲಿ, ಎಲ್ಲರಿಗೂ ಸ್ವಾಗತವನ್ನು ಕೋರುವವರು, ಸಂಚಾಲನೆಯನ್ನು ಮಾಡುವವರು ಎಲ್ಲರಿಗೂ ಕೂಡ ನನ್ನ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ಈ ವೇದಿಕೆ ಮೇಲೆ ಇವತ್ತಿನ ನನಗೆ ವಿಷಯ ಕೊಟ್ಟಿದ್ದು ಅಮುಗೆ ರಾಯಮ್ಮ ಅಂತ. ಅಮುಗೆ ರಾಯಮ್ಮ ಹಾಗೂ ಅಮುಗೆ ದೇವಯ್ಯಗಳ ಒಂದು ವೇಷ ಧರಿಸಿಕೊಂಡು ಬಂದಂಥ ಶರಣೀಯರಿಗೂ ಕೂಡ ನನ್ನ ಶರಣು ಶರಣಾರ್ಥಿಗಳು. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಎಲ್ಲ ನನ್ನ ಅಣ್ಣನ ಬಳಗಕ್ಕೂ ಹಾಗೂ ಅಕ್ಕನ ಬಳಗಕ್ಕೂ ಅನಂತ ಕೋಟಿ ಶರಣು ಶರಣಾರ್ಥಿಗಳು. ಅಮುಗೆ ರಾಯಮ್ಮ ಅಂದ್ರೆ ಈಗ ಹನ್ನೆರಡನೇ ಶತಮಾನದ ಒಂದು ವಚನ ಚಳುವಳಿಯನ್ನು ಅವಲೋಕಿಸಿದಾಗ ನಮಗೆ ಮೊಟ್ಟ ಮೊದಲಿಗೆ ನೆನಪಾಗದು ಮೂವತ್ತ್ಮೂರು ವಚನಕಾರ್ತಿಯರಲ್ಲಿ ಮೊಟ್ಟ ಮೊದಲಿಗೆ ನಾವು ಅಕ್ಕ ಮಹಾದೇವಿ ಮತ್ತೆ ಸತ್ಯಕ್ಕ, ಈಗ ತಾನೇ ಹೇಳಿದ್ರಲ್ಲ ಸತ್ಯಕ್ಕ, ಲಿಂಗಮ್ಮ, ಐದಕ್ಕಿ ಲಕ್ಕಮ್ಮ, ಬೈಂದಾದೇವಿ, ಈ ಥರ ಕೆಲವೊಂದು ಮುಖ್ಯ ಒಂದು ಇದರಲ್ಲಿ ಇರ್ತಕ್ಕಂಥ ಶರಣೀಯರ ಹೆಸರು ಮೊಟ್ಟ ಮೊದಲಿಗೆ ನಮಗೆ ನೆನಪಿಗೆ ಬರ್ತದೆ. ನನಗೆ ಹೋದ ಸಲ ಕೊಟ್ಟಿದ್ದು ಉರಿಲಿಂಗ ಪೆದ್ದಿಯ ಪುಣ್ಯಶ್ರೀ ಕಾಳವ್ವೆಯವರ ಒಂದು ಆ, ಅವರ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಕೊಟ್ಟಿದ್ರು. ಈ ವರ್ಷ ನನಗೆ ಅಮುಗೆ ರಾಯಮ್ಮನ ಬಗ್ಗೆ ಕೊಟ್ಟಿದ್ದಾರೆ. ಅಮುಗೆ ರಾಯಮ್ಮ ಅಂದ ತಕ್ಷಣ ತಮಗೆಲ್ಲರಿಗೂ ನೆನಪಾಗೋದೇನೆಂದರೆ ಹನ್ನೆರಡನೇ ಶತಮಾನದ ಅಮುಗೆ ದೇವಯ್ಯ ಅಂತ. ಅಮುಗೆ ದೇಯ ದೇವಯ್ಯ ಅಂತ ಒಬ್ಬ ಶ್ರೇಷ್ಠ ಶರಣರಿದ್ರು. ಅವರು ಮೂಲತಃ ಸೊನ್ನಲಿಗೆ ಗ್ರಾಮದವರು. ಸೊನ್ನಲಿಗೆ ಗ್ರಾಮ ಅಂದ್ರೆ ಈಗಿನ ಒಂದು ಸೊಲ್ಲಾಪುರ, ನಮ್ಮ ಸಿದ್ದರಾಮೇಶ್ವರ ಆ, ಶರಣರ ಐಕ್ಯ ಆದಂಥ ಒಂದು ಸೊಲ್ಲಾಪುರಕ್ಕೆ ಸೊನ್ನಲಿ ಗ್ರಾಮ ಅಂತಿತ್ತು. ಆ ಗ್ರಾಮದ ಮೂಲತಃ ನಿವಾಸಿಗಳಾದಂಥ ಅಮುಗೆ ದೇವಯ್ಯ ಹಾಗೂ ಅವರ ಪುಣ್ಯಸ್ತ್ರೀಯೇ ಈ ಅಮುಗೆ ರಾಯಮ್ಮ. ಇವರಿಬ್ರು ಬಹಳ ಒಂದು ಇಷ್ಟಲಿಂಗೆ ಪೂಜಾ ನಿಷ್ಠಾವಂತರಾಗಿ ಪ್ರತಿದಿನ ಇಷ್ಟಲಿಂಗ ಪೂಜೆಯನ್ನು ಗೈಯುತ್ತಾ ಒಂದು ಸತ್ಯಶುದ್ಧ ಕಾಯಕ. ಅವ್ರ ಕಾಯಕ ಯಾವುದಂದ್ರೆ ನೈಗೆ ಮಾಡೋದು. ನೈಗೆ ಅಂತ ಹೇಳ್ತಾರಲ್ಲ, ಅದು ನೈಗೆ ಮಾಡ್ತಕ್ಕಂಥ ಕಾಯಕ ಅವ್ರದ್ದು ಆಗಿತ್ತು. ಬಹಳ ಒಂದು ಸಾತ್ವಿಕ ಶರಣ ದಂಪತಿಗಳು ಇವರು ಅಮುಗೆ ಆ, ದೇವಯ್ಯ ಹಾಗೂ ರಾಯಮ್ಮನವರು ಆಗಿದ್ರು.
ಇವರು ಅನೇಕ ಈ ರಾಯಮ್ಮನವರು ಬಹಳ ಅವರ ವಚನಗಳನ್ನು ನಾವು ಓದ್ತಾ ಹೋದಂಗೆ ಕೆಲವೊಂದು ಅನೇಕ ಈ ಸಮಾಜದ ವಿಮರ್ಶೆಗಳನ್ನ ವಿರೋಧಿಸೋದು, ಟೀಕಿಸೋದು ಅಥವಾ ಧೈರ್ಯದಿಂದ ಅದರನ್ನ ಸಮಾಜವನ್ನ ತಿದ್ದಲಿಕ್ಕೆ ಪ್ರಯತ್ನ ಮಾಡಿದಂಥ ಒಬ್ಬ ದಿಟ್ಟ ಶರಣಿ ಅಂತ ನಾವು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅವ್ರ ವಚನದಲ್ಲಿ ಅಂತ ಶಬ್ದಗಳನ್ನೇ ಬಳಸಿದ್ದಾರೆ ಅವರು. ಏನಂತ, ಮಂಡೆ ಬೋಳಿಸಿಕೊಂಡು ಕಡು ತುಂಡು ಕಂಬಳಿ ಹಾಕಿಕೊಂಡು ತಿರುಗಾಡುವ ಆ, ವೇಷಧಾರಿಗಳನ್ನ ಮೆಚ್ಚಲಾಗದು ಅಥವಾ ಅವರ ಮುಖವನ್ನು ನೋಡಲಾಗದು, ಈ ತರ ಕೆಲವೊಂದು ಕಟುನುಡಿಗಳಿಂದ ಅವರ ವಚನಗಳನ್ನು ಅವರು ಬರೆದಿದ್ದಾರೆ. ಅದು ನಿಜವಾಗ್ಲೂ ಸತ್ಯ. ಡಾಂಬಿಕವಾಗಿ ಯಾರು ಆ, ಈ ಒಂದು ಧಾರ್ಮಿಕ ಇದರಲ್ಲಿ ಅಡ್ಡಾಡ್ತಾರೋ ಅಂಥವರ ವಿರೋಧವನ್ನು ಅವರು ಕೆಲವೊಂದು ವಚನಗಳಲ್ಲಿ ಮಾಡಿದ್ದಾರೆ. ಅವರು ಪ್ರತಿನಿತ್ಯ ಲಿಂಗ ಪೂಜೆಯನ್ನು ಮಾಡ್ತಾ, ಸತ್ಯಶುದ್ಧ ಕಾಯಕವನ್ನು ಮಾಡ್ತಾ ತಮ್ಮ ಒಂದು ಪರಿಶುದ್ಧ ಜೀವನವನ್ನು, ಲೌಕಿಕ ಜೀವನವನ್ನು ಅವರು ಮಾಡ್ತಾ ಇದ್ರು. ಒಂದು ಘಟನೆ ಬರ್ತದೆ ಅವರಿಗೆ ಎಲ್ಲಿ ಸೊಲ್ಲಾಪುರದಲ್ಲಿ. ಸಿದ್ದರಾಮೇಶ್ವರರು ಈ ಕಪಿಲಸಿದ್ಧ ಮಲ್ಲಿನಾಥನ ಒಂದು ಪರ್ವ ಕಾರ್ಯಕ್ರಮ ಅಂತ ಅವರು ಮಾಡ್ತಾರೆ. ನಮ್ಮಲ್ಲಿ ಮಾಡ್ತಾರಲ್ರಿ ಕಲ್ಯಾಣ ಪರ್ವ ಅವೆಲ್ಲ ಕಾರ್ಯಕ್ರಮ. ಆ ಆ ಆ ರೀತಿಯಾದಂಥ ಒಂದು ಕಾರ್ಯಕ್ರಮ ಸಿದ್ದರಾಮೇಶ್ವರರು ಸೊಲ್ಲಾಪುರದಲ್ಲಿ ಹಮ್ಮಿಕೊಳ್ತಾರೆ. ಹಮ್ಮಿಕೊಂಡಾಗ ಎಲ್ಲ ಭಕ್ತರ ಮನೆಗೆ ಭತ್ತಗಳನ್ನು ಕುಟ್ಲಿಕ್ಕೆ ಆ ಭತ್ತಗಳನ್ನು ಕಳಿಸ್ತಾರೆ. ಆಗೆಲ್ಲ ಕೈಲಿಂದ ಕುಟ್ಟೋದಿತ್ತಲ್ಲ, ಹಾ ಅದು ಹುಗ್ಗಿ ಕುಟ್ಲಿಕ್ಕೆ ಎಲ್ಲರ ಮನೆಗೆ ಕಳಿಸ್ತಾರ. ಎಲ್ಲರೂ ಒಪ್ಕೊಂಡು ಅಲ್ಲೆಲ್ಲ ಶಿವಭಕ್ತರು ಇರ್ತಾರೆ, ಸಿದ್ದರಾಮೇಶ್ವರ ಎಲ್ಲ ಶಿಷ್ಯರು ಇರ್ತಾರೆ, ಅವರೆಲ್ಲ ಭತ್ತನ್ನು ಕೊಟ್ ಕೊಡ್ಲಿಕ್ಕೆ ಒಪ್ಕೊಳ್ತಾರೆ, ಕುಟ್ತಾರೆ. ಇವ್ರ ಮನೆಗೂ ಕೂಡ ಬರ್ತದೆ, ಭತ್ತ ಕುಟ್ರಿ ಅಂತ ಕಳಿಸ್ತಾರೆ. ಅವಾಗ ಇವರಿಬ್ರು ದಂಪತಿಗಳು ಆ ಭತ್ತವನ್ನು ಕುಟ್ಟಲು ಒಪ್ಪೋದಿಲ್ಲ. ಯಾಕೆ ಒಪ್ಪೋದಿಲ್ಲ ಅಂದ್ರೆ ಅವ್ರಿಗೇನ್ ಗೊತ್ತಾಗ್ತದೆ, ಸಿದ್ದರಾಮೇಶ್ವರರು ಇಷ್ಟಲಿಂಗ ಪೂಜಕರಲ್ಲ, ಹೌದಾ, ಅವರು ಸ್ಥಾವರಲಿಂಗ ಪೂಜಕರು ಅಂತ. ಅದಕ್ಕೆ ಭವಿಯ ಕೂಡ ಸಂಘ ಮಾಡಲಾಗದು ಅಥವಾ ಭವಿಯ ಒಂದು ಆದೇಶವನ್ನು ನಾವು ಪಾಲನೆ ಮಾಡೋದಿಲ್ಲ ಅಂತ ಕಡಾಖಂಡಿತವಾಗಿ ಅವರು ನಿರಾಕರಣೆಯನ್ನ ಮಾಡ್ತಾರೆ. ಸಿದ್ದರಾಮೇಶ್ವರ ಒಂದು ಆಜ್ಞೆಯನ್ನು ಅವರು ಒಪ್ಕೊಳ್ಳೋದಿಲ್ಲ ಅಥವಾ ಭತ್ತವನ್ನು ಕುಟ್ಟೋದಿಲ್ಲ. ಅವಾಗ ಸಿದ್ದರಾಮೇಶ್ವರ ಏನ್ ಮಾಡ್ತಾರಂದ್ರೆ, ಈಗ ಇವರು ಎಲ್ಲರೂ ಊರಾಗ ಎಲ್ಲರೂ ಮಾಡಿದ್ರು ಇವರೇ ಮಾಡಿಲ್ಲ ಅಂದ್ರೆ ಅವ್ರಿಗೆ ನೀವು ಊರ್ ಬಿಟ್ಟು ಹೋಗ್ರಿ ಅಂತಕ್ಕಂಥ ಒಂದು ಆಜ್ಞೆಯನ್ನ ಮಾಡ್ತಾರೆ ಸಿದ್ದರಾಮೇಶ್ವರ. ಅದಕ್ಕೆ ಅವ್ರು ಎಷ್ಟು ಅಂಜದೆ ಅಳಕದೆ ಒಂದು ಕ್ಷಣ ಕೂಡ ಅವರು ವಿಚಾರವನ್ನು ಮಾಡದೆ ಅವರ ಆಜ್ಞೆಯನ್ನ ಪಾಲಿ ಪಾಲಿಸಿ ರಾತ್ರೋರಾತ್ರಿ ಏನ್ ಮಾಡ್ತಾರೆ ಅವರು, ತನ್ನ ಹೆಂಡತಿಗೆ ಅಮುಗೆ ದೇವಗಳು ಹೇಳ್ತಾರೆ, ನಡಿ ಮತ್ತೆ ಇನ್ನು ಇಲ್ಲಿರೋದು ಬೇಡ, ಈ ಭವ್ಯ ಸಂಗಡ ಬೇಡ ನಮಗೆ ಅಂತಂದು ರಾತ್ರಿ ಹೊತ್ತಿನಲ್ಲಿ ಇಬ್ರು ಮೂರು ತಮ್ಮ ಎಲ್ಲ ವಸ್ತುಗಳನ್ನ ಮೂರು ಗಂಟುಗಳನ್ನಾಗಿ ಕಟ್ಕೊಂಡು ನಡಿ ಕಲ್ಯಾಣಕ್ಕೆ ಹೋಗೋಣ ಅಂತ ಅವರು ರೆಡಿ ಆಗ್ತಾರೆ. ರೆಡಿಯಾಗಿ ಬರ್ತಾರೆ ಕಲ್ಯಾಣದೆಡೆಗೆ ಅವರು ಬಂದ್ಬಿಡ್ತಾರೆ. ಮೂರು ಗಂಟೆ ಕಟ್ಟಿದ್ರಲ್ಲಿ ಎರಡು ಗಂಟನ್ನ ತಾನೊಂದು ಮತ್ತೆ ಹೆಂಡತಿ ಒಂದು, ಇಬ್ರು ಅಮುಗೆ ದೇವಯ್ಯ ಹಾಗೂ ರಾಯಮ್ಮ ಇಬ್ರು ಒಂದೊಂದು ಗಂಟನ್ನ ತಗೊಂಡು ಬರ್ತಾರೆ.
ರಾಯಮ್ಮ ಕೇಳ್ತಾಳೆ ಗಂಡಗೆ, ನಾವಿಬ್ರು ಒಂದೊಂದು ತಗೊಂಡಿವಿ, ಮತ್ತೆ ಇನ್ನೊಂದು ಗಂಟು ಹೆಂಗ್ ಮಾಡೋಣ ಅಂತ. ಅದಕ್ಕೆ ಅವರು ಹೇಳ್ತಾರ ಅಮುಗೆ ಮಾರಯ್ಯನವರು, ಮೂರನೇ ಮೂರನೇ ಹೊರೆಯನ್ನು ಯಾರು ಹೊತ್ತಿರಬೇಕು? ನಾರಿ ದಾನವ ಕೇಳುವಳು ಅಮುಗಯ್ಯ, ಬೇರಿಟ್ಟ ಹೊರೆಯ ಚಿಂತಾಕೆ ನಡೆ ಮುಂದೆ ಅಂತ ನಮ್ಮ. ಅದು ಗಂಟು ಇರ್ತದೆ ನಡೀನಿ, ಈಗ ಎರಡು ಗಂಟೆ ತಗೊಂಡಿದ್ದೇವಲ್ಲ ನಾವಿಬ್ರು ನಡಿ, ಅದು ಗಂಟು ನಾವು ಎಲ್ಲಿ ಹೋಗ್ತೀವಿ ಅಲ್ಲಿ ಬರ್ತದೆ ತಾನೇ ಅದು, ನೀ ಸುಮ್ಮನೆ ನಡಿ ಅಂತ ಅಷ್ಟೊಂದು ವಿಶ್ವಾಸ ಇಟ್ಕೊಂಡು ಅವ್ರ ಹೆಂಡತಿಯನ್ನು ನಡು ರಾತ್ರಿಯಲ್ಲಿ ಅವರು ಸೊನ್ನಲಿಗೆಪುರವನ್ನು ಬಿಟ್ಟು ಕಲ್ಯಾಣದ ಕಡೆಗೆ ಬರ್ತಾರೆ. ಇಲ್ಲಿ ಬಂದು ಶಿವಪುರ ಅಂತ ಇದೆ, ಅಲ್ಲಿ ವಾಸವಾಗ್ತಾರೆ ಅಂತ ಒಂದು ಒಂದು ಮಾಹಿತಿಯನ್ನ ಇರ್ತದೆ. ಅಲ್ಲಿ ಬಂದ ತಕ್ಷಣ ಇವ್ರು ಹೋಗಿದ ಸುದ್ದಿ ಸಿದ್ದರಾಮೇಶ್ವರರಿಗೆ ಗೊತ್ತಾಗ್ತದೆ. ಗೊತ್ತಾಗೋಣ ಅವ್ರು ಏನ್ ಮಾಡ್ತಾರ, ಅವ್ರಿಗೆ ಹೋಗಿ ಕರ್ಕೊಂಡ್ ತರಬೇಕು ಅಂತ ಸ್ವತಃ ಅವರೇ ಕರೀಲಿಕ್ಕೆ ಹೋಗ್ತಾರ. ಅವ್ರು ನಾವು ಬರೋದಿಲ್ಲ ಅಂತ ಹೇಳಿ ನಿರಾಕರಿಸ್ಕೊಂಡು ಅಲ್ಲೇ ಹೋಗ್ತಾರ. ಅವ್ರು ಮತ್ತೆ ಮರುದಿನ ಕಪಿಲ ಸಿದ್ಧ ಮಲ್ಲಿನಾಥನ ಅವ್ರದ್ದೇನು ಸ್ನಾನ ಪೂಜೆ ಎಲ್ಲ ಮಾಡೋದಿತ್ತು, ಅವ್ರದ್ದೆಲ್ಲ ಒಂದು ಸ್ನಾನ ಮಾಡ್ಲಿಕ್ಕೆ ಹೋದಾಗ ಕಪಿಲ ಸಿದ್ಧ ಮಲ್ಲಿಕಾರ್ಜುನಿಗೆ ಒಂದು ಪುರಾಣದಲ್ಲಿ ಬರ್ತದೆ ಆ ರೀತಿ, ಅಂದ್ರೆ ಎಷ್ಟೊಂದು ನಿಷ್ಠಾವಂತರಾಗಿದ್ರು ಈ ದಂಪತಿಗಳು ಅಂತ. ಅವರು ಸ್ನಾನ ಮಾಡುತ್ತ ಹೊತ್ತಿನಾಗ ಕಪಿಲ ಸಿದ್ಧ ಮಲ್ಲಿಕಾರ್ಜುನಿಗೆ ಸಿದ್ದರಾಮ ತಲೆ ಒರೆಸ್ತಾ ಇದ್ದಾಗ ತಲೆ ನೋವಾಗ್ತಿತ್ತಂತ ಅವ್ರಿಗೆ. ಹಾ ಅಂತ ಚೀರ್ತಾರಂತ, ಜೋರ್ ಆವಾಜ್ ಮಾಡ್ತಾರೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂದ್ರೆ ದೇವರು. ಯಾಕೆ ಈ ತರ ನೀವು ತಲೆ ಮೇಲೆ ಕೈ ಇಡ್ ಇಡ್ಕೊಡ್ತಾ ಇಲ್ಲ, ಏನಾಗಿದೆ ಅಂದ್ರೆ, ಅಮುಗೆ ದೇವಗಳ ಗಂಟು ಹೊತ್ಕೊಂಡು ಕಲ್ಯಾಣಕ್ಕೆ ಹೋಗಿ ಕೊಟ್ಟು ಬರ್ಲಿಕ್ಕೆ ನನ್ನ ತಲೆ ನೋವಾಗಿದೆ ಅಪ್ಪ ಅಂತ ದೇವ್ರು ಹೇಳ್ತಾನಂತ. ಆವಾಗ ಸಿದ್ದರಾಮೇಶ್ವರರಿಗೆ ಬಹಳ ಪಶ್ಚಾತ್ತಾಪ ಆಗ್ತದೆ, ಇಂಥ ಒಂದು ಸಾತ್ವಿಕ ಶರಣ ದಂಪತಿಗಳಿಗೆ ನಾನು ಸೊನ್ನಲಾಪುರದಿಂದ ಕಳಿಸ್ಕೊಟ್ಟೆ ಅಲ್ಲ ಅಂತ ಪಶ್ಚಾತ್ತಾಪ ಪಟ್ಟು ಅವರನ್ನ ಕರೀಲಿಕ್ಕೆ ಹೋಗ್ತಾರೆ. ಅವರು ವಾಪಸ್ ಹೋಗೋದಿಲ್ಲ, ಅವ್ರು ಇಲ್ಲೇ ಬಂದು ಕಲ್ಯಾಣಕ್ಕೆ ಬಂದು ಅನುಭವ ಮಂಟಪದಲ್ಲಿ ಪಾಲ್ಗೊಂಡು ಅಲ್ಲಿ ಆ, ಶಿವಾನುಭವ ಗೋಷ್ಠಿಯಲ್ಲಿ ಪಾಲ್ಗೊಂಡು ಒಂದು ತಮ್ಮ ಇಡೀ ಜೀವನ ಪರ್ಯಂತ ಶರಣರ ಸಂಘದಲ್ಲಿ ಉಳಿದು ಅವರು ಮತ್ತೆ ಕೊನೆ ಕಾಲಕ್ಕೆ ಎಲ್ಲಿ ಅವ್ರದ್ದು ಪುಳಜ ಅಂತ ಒಂದು ಅಲ್ಲಿ ಸೊಲ್ಲಾಪುರದಲ್ಲಿ ಊರಿದೆ, ಆ ಊರಿಗೆ ಹೋಗಿ ಅಲ್ಲಿ ಲಿಂಗೈಕ್ಯರಾಗ್ತಾರೆ ಅಂತ ಬರ್ತದೆ. ಅವರ ಒಂದು ಈ ಭಕ್ತಿ, ಏಕ ದೇವ ಉಪಾಸನೆ ಅಥವಾ ಏಕಲಿಂಗ ಇಷ್ಟಲಿಂಗ ಉಪಾಸನೆ ಅಥವಾ ಪೂಜೆಯನ್ನು ನೋಡಿ ಸಿದ್ದರಾಮೇಶ್ವರರಿಗೆ ಬಹಳ ಒಂದು ನೋವಾಗಿ ಹೇಳ್ತಾರೆ, ಇಂಥ ಶರಣರನ್ನು ನಾನು ಕಳ್ಕೊಂಡೆ ಅಲ್ಲ ಅಂತ. ನಿಷ್ಠಾ ಮಹೇಶ್ವರ ನೆನಪ ಅಮುಗೆ ದೇವಯ್ಯಗಳಿಂದ ಪ್ರಭುದೇವರೆಂಬ ಅನಾದಿ ಜಂಗಮವ ಕಂಡೆ ಅಂತ. ಈ ಅಮುಗೆ ದೇವಯ್ಯಗಳಿಂದೇ ಪ್ರಭುದೇವರ ದರ್ಶನ ಆಗ್ತದೆ ಅವರಿಗೆ, ಸಿದ್ದರಾಮಯ್ಯರಿಗೆ ಅಂತ ಒಂದು ಇಂಥ ಒಂದು ನಿಷ್ಠೆ ಇರ್ತಕ್ಕಂಥ ಶರಣನನ್ನ ನಾನು ಅವರಿಂದ ನಾನು ಪ್ರಭುದೇವರನ್ನ ನನ್ನ ಜೀವನದಲ್ಲಿ ಕಂಡ್ಕೊಂಡೆ ಅಂತಕ್ಕಂಥ ಮಾತನ್ನು ಅವರು ಹೇಳ್ತಾರೆ. ಕೊನೆಗೆ ಕಲ್ಯಾಣವನ್ನು ಬಿಟ್ಟು ಹೋಗುವಾಗ ಅಮುಗೆ ರಾಯಮ್ಮ ಏನ್ ಮಾಡ್ತಾಳೆ ಅಂದ್ರೆ ಪ್ರಭುದೇವರನ್ನೇ ಫಾಲೋ ಮಾಡ್ತಾಳೆ. ಅಂದ್ರೆ ಪ್ರಭುದೇವರನ್ನೇ ಗುರು ಅಂತ ಅವರು ಪ್ರಸ್ತಾಪ ಮಾಡಿದ್ದಾರೆ ಒಂದೆರಡು ವಚನಗಳಲ್ಲಿ.
ಎನಗೆ ಗುರುವಾದಾತನು ನೀನೆ, ಎನಗೆ ಲಿಂಗವಾದಾತನು ನೀನೆ, ಎನಗೆ ಜಂಗಮವಾದಾತನು ನೀನೆ, ಎನಗೆ ಪಾದೋದಕ ಪ್ರಸಾದವಾದಾತನು ನೀನೆ, ಅಮುಗೇಶ್ವರ ಲಿಂಗವಾಗಿ ಎನ್ನ ಕರಸ್ಥಲಕ್ಕೆ ಬಂದಾತನೇ ಬಂದಾತನು ನೀನೇ ಪ್ರಭುವೇ ಅಂತ. ಅವಳು ಕೆಲವೊಂದು ಉತ್ಕೃಷ್ಟವಾದ ವಚನಗಳನ್ನು ಸಮಾಜಕ್ಕೆ ಒಂದು ತಿದ್ದುವಂಥ ವಚನಗಳು ಕಟುನುಡಿಯಲ್ಲಿ ಹೇಳಿದ್ರು ಕೂಡ ಅವಳ ದಿನನಿತ್ಯದ ಒಂದು ಶಿವಯೋಗ ಸಾಧನೆಯಿಂದ ಇಷ್ಟು ಎತ್ತರಕ್ಕೆ ಹೋಗಿರ್ತಾಳಂದ್ರೆ, ಅವಾಗ ಸ್ಟಾರ್ಟಿಂಗ್ನಲ್ಲಿ ಮೊದ ಮೊದಲು ಏನಂತಾಳ, ತನ್ನ ಅರಿವೇ ತನಗೆ ಗುರು, ಗುರುವೆಂಬುದು ನರನು ಅಂತ ಹೇಳ್ತಾಳೆ. ಸ್ವಲ್ಪ ಅಹಂಕಾರದ ವಚನಗಳು ಅಥವಾ ಕಟು ಶಬ್ದಗಳನ್ನು ಬಳಸಿರ್ತಾಳೆ. ಯಾವಾಗ ಆಕೆಗೆ ಈ ಒಂದು ಸಾಧನೆ ಎತ್ತರಕ್ಕೆ ಮುಟ್ಟಿದಾಗ ಅರಿವಾಗ್ತದೆ ಏನಂತ, ಗುರು ಇಲ್ಲದೆ ಏನನ್ನೂ ಮಾಡ್ಲಿಕ್ಕಾಗಲ್ಲ ಅಂತ. ಪ್ರಭುದೇವರಿಂದ ಅವಳು ಎಲ್ಲವನ್ನ ಕಲಿತುಕೊಂಡು ಶಿವಯೋಗ ಸಾಧನೆಯನ್ನ ಮಾಡಿಕೊಂಡು ಪ್ರಭುದೇವರಿನ ಒಂದು ದೀಕ್ಷೆಯನ್ನ, ಅವರ ಒಂದು ಸಾಧನೆಯನ್ನ ನಾನು ವಂಚಿತನಾದರೆ ಯಾವತ್ತೂ ಕೂಡ ನನಗೆ ಲಿಂಗ, ಗುರು, ಲಿಂಗ, ಜಂಗಮ ಯಾವುದು ಕೂಡ ದರ್ಶನ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಅವಳು ಕೊನೆ ಕ್ಷಣದಲ್ಲಿ ಹೇಳ್ತಾಳೆ. ಮೊಟ್ಟ ಮೊದಲಿಗೆ ಅವಳು ಸಮಾಜದಲ್ಲಿ ತಿರುಗ್ತಕ್ಕಂಥ ಎಲ್ಲ ವೇಷಧಾರಿಗಳನ್ನ ಟೀಕಿಸ್ತಾ ಇರ್ತಾಳೆ. ಅಂಗದಲ್ಲಿಪ್ಪ ಮಲಿನವ ಕಳೆವರು ಕೋಟ್ಯಾನುಕೋಟಿ, ಮನದಲ್ಲಿಪ್ಪ ಮಲಿನವ ಕಳೆವರನು ಆರನು ಕಾಣೆ ಅಮುಗೇಶ್ವರ. ಎಲ್ಲರೂ ಹಿಂಗೆ ನೋಡಿದವರಿಗೆ ಅಂತ ಇರ್ತಾಳೆ, ಇವರೇನೆಲ್ಲ ವೇಷ ಹಾಕೊಂಡು ಓಡಾಡ್ತಾರೆ, ಸುಮ್ಮನೆ ಮೇಲಿಂದೆಲ್ಲ ಧಾರೆಗಳು ಎಲ್ಲ ಕಾವಿ ಉಟ್ಕೊಂಡು ಈ ಬತ್ತಿ ಹಾಕೊಂಡು ಓಡಾಡ್ತಾರೆ, ಇವ್ರ ಮನಸ್ಸಿನ ಮಲಿನ ಎಲ್ಲಿ ತೊಳ್ಕೊತಾರೆ ಇವರು, ಕಡಾಖಂಡಿತವಾಗಿ ಹೇಳ್ತಕ್ಕಂಥ ಕೆಲವೊಂದು ವಚನಗಳು ಕೂಡ ಅವಳದು ವಚನಗಳು ಬರೆದಿದ್ದಾಳೆ. ಕಾಯವಿಕಾರಕ್ಕೆ ತಿರುಗಾಡುವರು ಕೋಟ್ಯಾನುಕೋಟಿ, ಕಡುಗಲಿಗಳನ್ನು ಆರನ್ನು ಕಾಣೆನಯ್ಯ. ಅಂದ್ರೆ ಹೊಟ್ಟೆ ಹೊರ್ಸ್ಕೊಳ್ಳಕ್ಕೆ ತಿರುಗ್ತಕ್ಕಂಥ ಸ್ವಾಮಿಗಳನ್ನ ಬಹಳಷ್ಟು ನೋಡ್ತೀವಿ ನಾವು. ಕಡುಗಲಿ ಅಂದ್ರೆ ನಿಷ್ಠಾವಂತರು, ಗಟ್ಟಿಯಾಗಿ ಧರ್ಮ ಪ್ರಚಾರ ಮಾಡ್ತಕ್ಕಂಥವ್ರು ಅಥವಾ ಧರ್ಮದ ದಾರಿಯಲ್ಲಿ ನಡೀತಕ್ಕಂಥ ಸ್ವಾಮಿಗಳು ಬಹಳ ಕಡಿಮೆ ಅಂತ ಬಹಳಷ್ಟು ವಚನಗಳಲ್ಲಿ ಈ ರೀತಿಯಾದಂಥ ಅನೇಕ ಮೊದಲ ವಚನಗಳನ್ನು ಬರಿಬೇಕಾದ್ರೆ ಆಕೆ ಕೆಲ ಆಮೇಲೆ ಸ್ವಲ್ಪ ಗೊಂದಲದಲ್ಲಿ ಬೀಳ್ತಾಳೆ. ನಾನೆಲ್ಲ ಶರಣರನ್ನ ಈ ತರ ಕಠೋರವಾಗಿ ಮಾತಾಡ್ತಾ ಇದ್ದೀನಂತೆ. ಅವಾಗ ತನ್ನ ಅರಿವು ಆಕೆಗೆ ಯಾವಾಗ ಆಗ್ತದೆ ಅಂದ್ರೆ ಯಾವಾಗ ಶಿವಯೋಗ ಸಾಧನೆಯಲ್ಲಿ ಮುಂದುವರಿತಾಳೆ. ಬಹಳ ದಿನಗಳ ನಂತರ ಅವಳು ಒಂದು ಮೇಲುತುದಿಯನ್ನು ಮುಟ್ಟಿದಾಗ ಆಕಿನ ಒಂದು ತಪ್ಪಿನ ಅರಿವಾಗಿ ಮೃದುತ್ವವನ್ನು ಬಂದು ಅವಾಗ ಬಹಳ ಎತ್ತರದ ವಚನಗಳನ್ನು ಬರೆದು ಕೊನೆಗೆ ಕಲ್ಯಾಣದ ಶಿವಶರಣರಲ್ಲಿ ಬಹಳ ಶ್ರೇಷ್ಠ ಶಿವಶರಣಿ ಶರಣಿಯರು ಅಂತ ಅಮುಗೆ ದೇವಯ್ಯ ಮತ್ತು ರಾಯಮ್ಮ ಬಸವಣ್ಣನವರ ಒಂದು ದೃಷ್ಟಿಯಲ್ಲಿ ಅನಿಸ್ಕೊಳ್ತಾರೆ. ಕೊನೆಗೆ ಒಂದು ಅವ್ರದ್ದು ಮಾತನ್ನು ಹೇಳಿ ಒಂದು ಹಾಡಿನ ಮುಖಾಂತರ ಜಾನಪದ ಕವಿಗಳು ಅವ್ರದ್ದು ವೈಯಕ್ತಿಕ ಜೀವನದ ಬಗ್ಗೆ ಮಾಹಿತಿ ಅಷ್ಟೊಂದು ವಿವರವಾಗಿ ಸಿಕ್ಕಿಲ್ಲ. ಆದರೂ ಜಾನಪದ ಕವಿಗಳು ಏನ್ ಮಾಡ್ತಾರೆ ಅಂದ್ರೆ ಯಾವ್ದೋ ಒಬ್ಬ ಸಾಮಾನ್ಯ ವ್ಯಕ್ತಿಗಳ ಒಂದು ಜೀವನ ಚರಿತ್ರೆಯನ್ನು ಬಹಳ ಚೆನ್ನಾಗಿ ಹಿಡಿದಿರ್ತಾರೆ ಅವರು. ಅವ್ರಿಗೆ ಅದಕ್ಕೊಂದು ಚೆನ್ನಾಗಿ ಅದಕ್ಕೆ ಬಣ್ಣನೆ ಮಾಡಿ ಅಥವಾ ವರ್ಣನೆ ಮಾಡಿ ಅವರ ಜೀವನ ಚರಿತ್ರೆಯನ್ನು ಮಾಡ್ತಾರೆ ಅವರು. ಇನ್ ಹಂಗೆ ಒಂದು ಇವರಿಬ್ಬರ ಒಂದು ಜೀವನ ಚರಿತ್ರೆಯನ್ನು ಕುರಿತು ಈ ಜಾನಪದವನ್ನು ಹಂತಿ ಪದದಾಗ ಹಾಡ್ತಾರೆ ಅವರು. ಪುರುಷಟ್ಟಿ ಲಿಂಗಿಗಳು ಹರಮತದ ಸೇವಕರು, ನೆರವಾಗಿ ನೇಗಿ ಕಾಯಕವು ಸೊನ್ನಲಿಗೆ ಶರಣ ಅಮುಗಯ್ಯ ಹುಟ್ಟಿದ. ಅಂದರೆ ಪುರುಷಟ್ಟಿ ಲಿಂಗಿಗಳು ಅಂದರೆ ಇವರೊಬ್ಬರು ಸೇವಕರಪ್ಪ, ಹರಮತದ ಅಂದರೆ ಶಿವಭಕ್ತರು ಇವರು. ಇವ್ರ ಕಾಯಕ ಏನಂದ್ರೆ ನೇ ನೇಯ್ಗೆ ಮಾಡ್ತಕ್ಕಂಥ ಕಾಯಕ. ಇವರು ಸೊನ್ನಲಿಗೆಯಲ್ಲಿ ಹುಟ್ಟಿದರು ಅಂತ. ದಾನವ್ವ ಶಿವಶರಣಿ ರಾಣಿ ಅಮುಗನ ಮಡದಿ. ದಾನವ್ವ ಶಿವಶರಣಿ ರಾಣಿ ಅಮುಗನ ಮಡದಿ ಅಂದರೆ ದಾನವ್ವ ಅಂತ ಮೊಟ್ಟ ಮೊದಲು ಇವರಿಗೆ ರಾಯಮ್ಮನವರಿಗೆ ಮೊದಲು ವರದಾನಿ ಅಂತ ಹೆಸರಿತ್ತು. ಅದಕ್ಕೆ ದಾನವ ಶಿವಶರಣಿ ರಾಣಿ ಅಮುಗನ ಮಡದಿ. ಏನು ಹೇಳುವುದು ಶಿವಭಕ್ತಿ. ಅವಳು ಎಷ್ಟು ಪೂಜೆ ಮಾಡ್ತಾಳೆ, ಎಷ್ಟು ಆ, ತನ್ನ ನಿಷ್ಠೆಯನ್ನ ಇಷ್ಟಲಿಂಗದಲ್ಲಿ ಇಟ್ಟಿದ್ದಾಳೆ ಅಂತ ಏನು ಹೇಳುವುದು ಶಿವಭಕ್ತಿ. ಮನೆಯೊಳಗೆ ತಾಣ ದೀವಿಗೆಯ ಕಾಯಕಕ್ಕೆ. ಮನೆಯಲ್ಲಿ ಅವರು ದೀವಿಗೆ ಹಿಡ್ಕೊಂಡು ಏನ್ ನೇಯ್ಗೆ ಕೆಲಸ ಮಾಡ್ತಾರಲ್ಲ, ಅದೇ ಅವ್ರದ್ದೊಂದು ಶಿವಭಕ್ತಿ ಕಾಯಕ ಆಗಿತ್ತು ಅಂತ ಹೇಳ್ತಾರೆ ಇಲ್ಲಿ. ವರದಾನಿ ಹೆಂಡತಿಯೇ ತರವಲ್ಲ ಈ ಊರು. ಯಾವಾಗ ಸಿದ್ದರಾಮೇಶ್ವರರು ಅವರಿಗೆ ಸೊನ್ನಲಪುರನ ಬಿಡ್ಲಿಕ್ಕೆ ಹೇಳ್ತಾರೆ, ಅವಾಗ ಅವ್ರ ಹೆಂಡತಿ ಜೊತೆಗೆ ಈ ಮಾತನ್ನ ಹಂಚಿಕೊಂಡಿರ್ಬೇಕು ಅಂತ ಈ ಕವಿ ಹೇಳ್ತಾರೆ ಇಲ್ಲಿ. ವರದಾನಿ ಹೆಂಡತಿಯೇ ತರವಲ್ಲ ಈ ಊರು, ಮರುದಿನವೇ ನಡೆದು ಕಲ್ಯಾಣ ಸೇರೋಣ. ಬೇಡ ಈ ಭವಿ ಸಂಗಡ ಬೇಡ ನಮಗೆ ವರದಾನಿ, ನಾವು ಈ ಕಲ್ಯಾಣವನ್ನು ಬಿಟ್ಟು ಹೋಗೋಣ ಅಂತಕ್ಕಂಥ ಮಾತು ಅವರು ತಮ್ಮ ಪತ್ನಿಗೆ ಹೇಳಿದ್ದಾರೆ. ತರವಲ್ಲ ಈ ಭವಿಯ ಗಾಳಿ, ಈ ಭವಿಗಳ ಗಾಳಿಯಲ್ಲಿ ನಾವು ಇರ್ಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ನಾವು ಕಲ್ಯಾಣಕ್ಕೆ ಹೋಗೋಣ ಅಂತ ಹೇಳ್ತಾರೆ. ನಡುರಾತ್ರಿ ಮೀರಿರಲು, ಇವತ್ತು ಆಜ್ಞೆ ಬಂತವ್ರಿಗೆ ಕಲ್ಯಾಣ ನೀವು ಇದು ಸೊಲ್ಲಾಪುರ ಖಾಲಿ ಮಾಡ್ಬೇಕು, ಹೋಗ್ಬೇಕು ಇಲ್ಲಿಂದ ಅಂತ ಅವ್ರು ನಡುರಾತ್ರಿನೇ ವಿಚಾರ ಮಾಡ್ತಾರೆ. ನಡುರಾತ್ರಿ ಮೀರಿರಲು ಮಡದಿ ದಾನಿಯ ಕರೆದು ತಡವೇಕೆ ಗಂಟು ಹೊರಸಿದ ಹೊರಸಿದವನು ತಾನೊಂದು ಹಿಡಿದೆತ್ತಿ ಹೊತ್ತು ಮನೆ ಬಿಟ್ಟು. ನೋಡು, ತಡ ಯಾಕ, ನಡುರಾತ್ರಿ ನಾವು ಹೊರಡೋರ್ ನಡಿ, ಇಲ್ಲಿ ತಡ ಮಾಡೋದು ಬೇಡ. ಅದಕ್ಕೆ ಮೂರು ಗಂಟೆ ಕಟ್ಟಿದ್ರು, ತಾನೊಂದು ಹೊತ್ಕೊಂಡ್ರು, ಹೆಂಡತಿಗೊಂದು ಕೊಟ್ರು. ಉಳಿದು ಯಾರು ಇನ್ನೊಂದು ಗಂಟೆ ಅಂತ ಹೆಂಡತಿ ಕೇಳಿದಾಗ, ನಡಿ ಮಲ್ಲಿನಾಥ ನಮಗೆ ಕಲ್ಯಾಣದವರೆಗೆ ತಂದು ಕೊಡ್ತಾನೆ, ಅದ್ರ ಚಿಂತೆ ನಿನಗೆ ಯಾಕೆ ಅಂತ ಹೇಳಿ ಹೆಂಡತಿಗೆ ನಡುರಾತ್ರಿಯಲ್ಲಿ ಅವರು ಸೊಲ್ಲಾಪುರವನ್ನ ಬಿಟ್ಟು ಕಲ್ಯಾಣಕ್ಕೆ ಕರ್ಕೊಂಡು ಬರ್ತಾರೆ. ಮಲ್ಲಿನಾಥ ಅವ್ರ ಹಿಂದಾನೆ ಆ ಗಂಟನ್ನು ತಗೊಂಡು ಬರ್ತಾನೆ ಅಂತ ಒಂದು ಪುರಾಣದಲ್ಲಿ ಬರೆದಿದ್ದಾರೆ. ಅಂದ್ರೆ ಇದೆಲ್ಲ ಯಾಕೆ ಒಂದು ದೇವರಿಗೆ ವಂದಿಸ್ತಕ್ಕಂಥ, ದೇವರಿಗೆ ನಾವು ಕೆಲಸವನ್ನು ಮಾಡಿಸ್ಕೊಳ್ತಕ್ಕಂಥ ತಾಕತ್ತು ನಮ್ಮಲ್ಲಿದೆ ಅಂತ ಒಂದು ಲಿಂಗ ಸಾಧನೆ, ಶಿವಯೋಗ ಸಾಧನೆ ಅಥವಾ ಅಂತ ಒಂದು ಎತ್ತರದ ಮೇರುಗಿರಿ ನಾವೆಲ್ಲ ಮುಟ್ಟಿದ್ರೆ ಎಲ್ಲವನ್ನೂ ಸಾಧ್ಯ ಆಗ್ತದೆ. ನಾವು ಎಲ್ಲರನ್ನ ಶರಣಾಗತಿಯನ್ನಾಗಿ ನಮ್ಮ ಸತ್ಯಶುದ್ಧ ಕಾಯಕವನ್ನು ಮಾಡಿ ನಾವು ಏನನ್ನಾದರೂ ಸಾಧಿಸಬಹುದು ಅಂತಕ್ಕಂಥದ್ದು ಈ ಶರಣರ ಒಂದು ಉದಾಹರಣೆಯಿಂದ, ಅವರ ಜೀವನ ಚರಿತ್ರೆಯಿಂದ ನಾವು ತಿಳಿದುಕೊಳ್ಳಬಹುದು.
ಇಲ್ಲಿಗೆ ಬಹಳಷ್ಟು ನಾನು ಹುಡುಕಾಡದೆ ಸಿಗ್ಲಿಲ್ಲ, ಆದರೂ ಕೆಲವೊಂದು ಅಂಶಗಳು ಸಿಕ್ಕಿದ್ದು ತಮ್ಮ ಮುಂದೆ ಹೇಳಿದೆ. ಇದಕ್ಕಿಂತ ಹೆಚ್ಚಿಗೆ ಏನಾದರೂ ಅಪ್ಪಾಜಿಯವರು ಹೇಳ್ತಾರೆ. ಅದಕ್ಕೆ ನನಗೆ ಬುದ್ಧಿಗೆ ತೋಚಿದಂಥ ನಾಲ್ಕು ಮಾತುಗಳು ಪೂಜ್ಯರ ಪಾದಗಳಿಗೆ ಅರ್ಪಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಎಲ್ಲರಿಗೆ ಶರಣು ಶರಣ.